Madam,
ಹ್ಮ್. ಏನು, ಯಾರಪ್ಪ ನೀನು?
ಇಲ್ಲಿ ಸಿಂಗಲ್ ರೂಮ್ ಖಾಲಿ ಇದೆ ಅಂತ ಕೆಳಗೆ ಗೇಟಲ್ಲಿ ಬೋರ್ಡ್ ನೋಡಿದ್ನೆ, ಅದಕ್ಕೆ ಒಂದ್ಸರಿ ರೂಮ್ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಹಾಂ, ಇದೆ. ನೀವು ಬ್ಯಾಚುಲರಾ?
ಹಾಂ, ಬ್ಯಾಚುಲರೇ.
ಸರಿ, ನೀವು ಒಬ್ರೇನಾ ಬೇರೆ ಯಾರಾದ್ರೂ ಉಳ್ಕೋತಾರಾ?
ನಾನೊಬ್ಬನೇ ಮಾತ್ರ.
ಹೌದಾ, ರೆಂಟು ಎಂಟು ಸಾವಿರ. ನಿಮ್ಗೆ ಓಕೆನಾ?
ಹೌದಾ, ಎಂಟು ಸಾವಿರನಾ?
ಹೌದು, ಅದು ಫುಲ್ ಫರ್ನಿಚರ್ ರೂಮು. ಅದಲ್ಲಿ bed cot, A C, water heater ಕೂಡ ಇದೆ.
ಹ್ಞೂ,
ನಿಮ್ಗೀ ರೆಂಟ್ ಓಕೆ ಅಂದ್ರೆ ಹೇಳಿ, ನಾನ್ ನಿಮಗ್ ರೂಮ್ ತೋರಿಸ್ತೀನಿ.
ಸರಿ ರೀ, ನಾನು ಒಂದ್ಸರಿ ರೂಮ್ನ ನೋಡಿದರೆ ಆಮೇಲೆ ಕನ್ಫರ್ಮ್ ಮಾಡ್ತೀನಿ.
ಸರಿ, ಸ್ವಲ್ಪ ಇರಿ, ನಾನು ಹೋಗಿ ಕೀ ತಗೊಂಡ್ಬರ್ತೀನಿ.
ಹಾಂ, ಸರಿ ಮೇಡಮ್.
ಹ್ಮ್. ಬಾರಪ್ಪ.
ಹ್ಞೂ
ಇದೇ ಆ ರೂಮ್. ನೀವು ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ.
ಹ್ಞೂ ಎಲ್ಲ ಓಕೆ, ಆದರೆ ಇಲ್ಲಿ ಕಿಚನ್ ಇಲ್ವಾ?
ಇಲ್ಲ ರೀ, ಕೆಳಗಡೆ ಬೋರ್ಡಲ್ಲಿ ಕ್ಲಿಯರಾಗಿ ಹಾಕಿದೆ ಅಲ್ಲ, ನೋಡಿಲ್ವಾ? ಇಲ್ಲಿ ಸಪ್ರೇಟಾಗಿ ಕಿಚನ್ ಎಲ್ಲ ಏನೂ ಇಲ್ಲ. ಊಟ ಎಲ್ಲ ಹೊರಗಡೆ ತಿನ್ಕೊಂಡು ಬರೀ ಉಳ್ಕೊಳಕ್ ಮಾತ್ರ ರೂಮ್ ನೋಡ್ತಾರಲ್ವಾ, ಅಂಥವ್ರಿಗ್ ಮಾತ್ರ ಈ ರೂಮ್ ಸೆಟ್ ಆಗತ್ತೆ.
ಓಕೆ ಮೇಡಮ್, ರೂಮ್ ನನಗೆ ತುಂಬ ಇಷ್ಟ ಆಯಿತು, ಆದರೆ ಸ್ವಲ್ಪ ರೆಂಟ್ ಕಮ್ಮಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಇಲ್ಲ ರೀ, ನಾರ್ಮಲಾಗಿ ಇಲ್ಲಿ ಬ್ಯಾಚುಲರ್ಸ್‌ಗೆ ಈ ಥರ ರೂಮೆಲ್ಲ ಹತ್ತ್ ಸಾವಿರ ಕಡ್ಮೆ ಸಿಗೋದೇ ಇಲ್ಲ. ಆದ್ರೆ ನೀವು ಒಬ್ರು ಮಾತ್ರನೇ ಅಂತ ಹೇಳೋದ್ರಿಂದ ಬರೀ ಎಂಟ್ ಸಾವಿರ ಅಂತ ಹೇಳ್ದೆ. ಹಾಗೇ ಐದ್ ತಿಂಗ್ಳು ಮಾತ್ರ ಅಡ್ವಾನ್ಸ್, ಜೊತೆಗೆ ಪ್ರತಿ ತಿಂಗ್ಳು ಐನೂರು ರೂಪಾಯಿ ಮೇಂಟೆನೆನ್ಸ್ ಕೊಡ್ಬೇಕು.
ಹೌದಾ, ಸರಿ ಮೇಡಮ್, ನಾನು ಪಕ್ಕದಲ್ಲಿರೋ ಎ ಟಿ ಎಮ್ಗೆ ಹೋಗಿ ತಕ್ಷಣ ದುಡ್ಡು ತೊಗೊಂಬರ್ತೀನಿ.
ಹಾಗಾ? ಸರಿ, ಸ್ವಲ್ಪ ಬೇಗ ಹೋಗಿ ತಗೊಂಡ್ಬನ್ನಿ. ಯಾಕಂದ್ರೆ ನಿಮ್ಗಿಂತ ಮುಂಚೆ ಇಬ್ರು ಮೂರ್ ಜನ ಬಂದು ಕೇಳ್ಕೊಂಡ್ ಹೋಗಿದಾರೆ. ಅವ್ರಿಲ್ಲಿಗ್ ಬರಕ್ ಮುಂಚೆ ನೀವ್ ಬಂದು ಅಡ್ವಾನ್ಸ್ ಕೊಟ್ಹೋಗಿ. ಇಲ್ಲಾಂದ್ರೆ ಅವ್ರ್ಗೇ ಕೊಡ್ಬೇಕಾಗತ್ತೆ.
ಇಲ್ಲ ಬೇಡ ಮೇಡಮ್, ನನಗೆ ಈ ರೂಮ್ ತುಂಬ ಇಷ್ಟ ಆಯಿತು. ನನಗೆ ಈ ರೂಮ್ ಬಿಡೋಕ್ಕೆ ಇಷ್ಟನೇ ಆಗ್ತಾ ಇಲ್ಲ ಮೇಡಮ್. ನೀವು ಯಾರಿಗೂ ಕೊಡಬೇಡಿ, ನಾನು ನಿಮಗೆ ಹತ್ತು ನಿಮಿಷದಲ್ಲಿ ಕೊಡಬೇಕಾಗಿರೋ ಪೂರ್ತಿ ಅಡ್ವಾನ್ಸ್ನ ತೊಗೊಂಬಂದು ಕೊಡ್ತೀನಿ.
ಹ್ಮ್. ಸರಿ ರೀ, ಸ್ವಲ್ಪ ಬೇಗ ತಂದ್ಕೊಡಿ. ಹೌದು, ನೀವ್ ಏನ್ ಕೆಲ್ಸ ಮಾಡ್ತೀರಾ?
ನಾನು I ಟಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಓ ಹೌದಾ, ಸರಿ ನಡೀರಿ ಬನ್ನಿ.
ಹ್ಞೂ.
ಸರಿ ಮೇಡಮ್, ನಾನು ಇವಾಗಲೇ ಹೋಗಿ ದುಡ್ಡು ತೊಗೊಂಬರ್ತೀನಿ.
ಆಯ್ತಪ್ಪ, ನೀನ್ ಬರೋವಾಗ ನಿನ್ I D proof xerox ತಗೊಂಡ್ಬಾ.
ಹಾಂ ಸರಿ ಮೇಡಮ್.
ಹ್ಮ್.
ಮೇಡಮ್.
ಹ್ಮ್. ಏನಪ್ಪ, ದುಡ್ಡು ತಗೊಂಡ್ ಬಂದ್ಯಾ?
ಹಾಂ ತೊಗೊಂಬಂದೆ ಮೇಡಮ್. ಹ್ಞೂ
ಹ್ಮ್. ಸರಿ, ದುಡ್ಡು ಎಲ್ಲ ಸರಿಯಾಗೇ ಇದೆ.
ತಗೊಳ್ಳಿ ಮೇಡಮ್, ನನ್ನ I D proof ಕೇಳಿದ್ರಲ್ವಾ, ಅದ್ರ ಜೆರಾಕ್ಸ್.
ಸರಿ, ಸ್ವಲ್ಪ ಇಲ್ಲೇ ಇರು, ನಾನ್ ಹೋಗಿ ಕೀ ತಗೊಂಡ್ಬರ್ತೀನಿ.
ಸರಿ ಮೇಡಮ್.
ಹ್ಮ್. ಹ್ಮ್. ಇನ್ ಎರಡ್ ದಿವ್ಸದಲ್ಲಿ ಅಗ್ರಿಮೆಂಟ್ ಎಲ್ಲ ಬರ್ಕೊಡ್ತೀನಿ.
ಹ್ಞೂ.
ನಿಮ್ಗೆ ಬೇರೆ ಏನಾದ್ರೂ ಹೆಲ್ಪ್ ಬೇಕಿದ್ರೆ ನನ್ನ ಹತ್ರ ಕೇಳಿ.
ಹಾಂ ಸರಿ ಮೇಡಮ್.
ಮತ್ತೆ ನೀವು ಯಾವಾಗ ಇಲ್ಲಿಗ್ ಬರ್ತೀರಾ?
ಹಾಂ ನಾಳೆನೇ ಬರ್ತೀನಿ ಮೇಡಮ್.
ಸರಿ, ನಾಳೆ ನಿಮ್ಗೇನಾದ್ರೂ ಬೇಕಂದ್ರೆ ನನ್ನ ಕೇಳಿ.
ಖಂಡಿತ ಮೇಡಮ್, thank you.
ಹ್ಮ್.
ಅಪ್ಪ, ಒಂದು ರೀತಿಲಿ ಒಳ್ಳೆ ರೂಮ್ ಸಿಕ್ತು. ಸರಿ, ಬೇಗ ರೆಡಿಯಾಗಿ ಆಫೀಸ್ಗೆ ಹೋಗೋಣ. ಹ.
ಏನಮ್ಮ, ಇವತ್ತು ಕಾಲೇಜಿಂದ ಇಷ್ಟು ಬೇಗ ಬಂದ್ಬಿಟಿದ್ಯಾ?
ಹೌದಮ್ಮ, ಇವತ್ ನನ್ ಕಾಲೇಜಲ್ಲಿ ಕ್ಲಾಸು ಹಾಫ್ ಡೇನೇ ಇತ್ತು.
ಹೌದಾ?
ಹ್ಮ್.
ಸರಿ, ನಿನ್ಗೆ ಏನಾದ್ರೂ ತಿನ್ನಕ್ ತಗೊಂಡ್ಬರ್ಲಾ?
ಬೇಡಮ್ಮ, ಬರ್ವಾಗ್ಲೇ ಕ್ಯಾಂಟೀನಲ್ಲಿ ತಿನ್ಕೊಂಡ್ ಬಂದೆ.
ಹೌದಾ? ನಿನ್ನ ನೋಡಿದ್ರೆ ತುಂಬಾ ಟಯರ್ಡ್ ಆಗಿದ್ಯಾ. ಕಾಫಿ ಏನಾದ್ರೂ ತಗೊಂಡ್ಬರ್ಲಾ?
ಬೇಡಮ್ಮ, ನಾನ್ ಫ್ರಿಜ್ಜಿಂದ ಕೂಲ್ ಡ್ರಿಂಕ್ಸ್ ಕುಡ್ಕೋತೀನಿ.
ಹ್ಮ್, ಸರಿ ಹೋಗು.
ಹ್ಮ್. ಅಮ್ಮ, ನಿಮಗೂ ಕೂಲ್ ಡ್ರಿಂಕ್ಸ್ ತಗೊಂಬರ್ಲಾ?
ಇಲ್ಲ, ನನಗ್ ಬೇಡ.
ಹ್ಮ್.
ಹಲೋ.
ಹಲೋ ಕವಿತಾ, ನನ್ ಗಂಡಂಗೆ ಆಕ್ಸಿಡೆಂಟ್ ಆಗ್ಬಿಡ್ತೆ.
<gasps>
ಸ್ವಲ್ಪ ನೀನ್ ಬೇಗ ಬರ್ತೀಯಾ?
ಹೌದಾ?
ಹ?
ನೀನ್ ಎಲ್ಲಿದ್ಯಾ?
ನಾನು ಅವ್ರ ಜೊತೆ ಆಂಬ್ಯುಲೆನ್ಸಲ್ಲಿ ಜಿ ಹೆಚ್ಗೆ ಹೋಗ್ತಾ ಇದ್ದೀನಿ.
ಸರಿ ಸರಿ, ಇರು, ನಾನ್ ಈಗ್ಲೇ ಬರ್ತೀನಿ.
ಆ. ಅಮ್ಮ, ಏನಾಯ್ತು?
ನೋಡೆ, ನಿಮ್ ಗುರು ಅಂಕಲ್ಗೆ ಆಕ್ಸಿಡೆಂಟ್ ಆಗಿದ್ಯಂತೆ.
ಹೌದಾ? ಯಾವಾಗಾಯ್ತು?
ಇವತ್ತೇ. ಅವ್ರು ಜಿ ಹೆಚ್ ಹಾಸ್ಪಿಟ್ಲಲ್ಲಿ ಇದಾರಂತೆ.
ಹ್ಮ್, ಹೌದಾ? ಅಂಕಲ್ಗೇನಾದ್ರೂ ತುಂಬಾ ಏಟಾಯ್ತಮ್ಮ?
ಏನೋ ಅವ್ರು ನನ್ ಹತ್ರ ವಿವರವಾಗೇನೂ ಹೇಳ್ಲಿಲ್ಲ. ತಕ್ಷಣ ಹೊರ್ಟ್ ಬರಕ್ ಹೇಳಿದ್ರು. ಸರಿ, ನಾನ್ ಈಗ್ಲೇ ಹೊರಡ್ಬೇಕು. ನೀನ್ ಸ್ವಲ್ಪ ಹುಷಾರಾಗಿರು.
ಹ್ಮ್.
ನಿನ್ಗೇನಾದ್ರೂ ಬೇಕಾದ್ರೆ ನನಗ್ ಕಾಲ್ ಮಾಡು. ನಾನ್ ಅಲ್ಲಿಗ್ ಹೋಗಿ ಬೇಗ ಬಂದ್ಬಿಡ್ತೀನಿ, ಸರಿನಾ?
ಹ್ಮ್, ಆಯ್ತಮ್ಮ.
ಹ್ಮ್.